ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮನು 822 ಕನ್ನಡಿಗ ಮಾಡ್ತಿರೋ ನಮಸ್ಕಾರಗಳು. ಇವತ್ತಿನ ಪ್ರೋಗ್ರಾಮ್ ನಮ್ಮೂರ ಕಾವಲು ಅಂದರೆ ಕಾಡು ಹತ್ತುತ್ತಿದ್ದೀವಿ. ಫುಲ್ಲು ಟ್ರೆಕ್ಕಿಂಗ್ ಇದೆ. ಅಲ್ಲಿ ನಮ್ಮೂರು ಮುಂದೆ ಹೋಗ್ತಾರೆ, ನಾನು ಹಿಂದೆ ಹೋಗ್ತಿದ್ದೀನಿ. ವ್ಯೂ ಮಾತ್ರ ಮಸ್ತ್ ಐತೆ. ಊರಿಗೆ ಬಂದು ಏನು ಕುತ್ಕೊಳ್ಳೋದು, ಅದಕ್ಕೆ ಓಡಾಡಬೇಕು, ಫುಲ್ ಓಡಾಡಬೇಕು, ಕಾಡಲ್ಲಿ ಓಡಾಡಬೇಕು, ಕಾಡು ಸುತ್ತಬೇಕು, ಪ್ರಕೃತಿ ಮಡಿಲು ಮಲಗಿಬಿಟ್ಟು ಎಂಜಾಯ್ ಮಾಡಬೇಕು, ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂತಂದು ಅಲ್ಲಿ ಕೂತಿದ್ವಿ ಮಾತಾಡ್ಕತ್ತ. ಸುಸ್ತಾಗ್ತಿದೆ, ಅಲ್ಲಿಂದ ಹತ್ಕೊಂಬಂದ್ವಲ್ಲ ಸುಸ್ತಾಗ್ತಿದೆ. ಯಾಕಂದರೆ ಮುಳ್ಳು ಎಲ್ಲ ಇದ್ವಲ್ವ, ಅವನ್ನೆಲ್ಲ ತಪ್ಪಿಸ್ಕೊಂಡು ಕೂತು ಎದ್ದು ಕೂತು ಎದ್ದು. ನೋಡಿ ವ್ಯೂ ನೋಡಿ ಹೆಂಗಿದೆ, ಫುಲ್ಲು ವ್ಯೂ. ಅಲ್ಲಿ ಕಾಣ್ತಿರೋದು ಹೊಸದುರ್ಗ ಗುಡ್ಡ, ಇಲ್ಲಿ ಕಾಣ್ತಿರೋದು ದೊಡ್ಡೊಟ್ಟಿ ರಂಗಪ್ಪ ಅಂತ ಸ್ವಾಮಿ ಇದು. ಅಲ್ಲಿ ಮುಂದೆ ದೊಡ್ಡ ಗುಡ್ಡ ಅಲ್ಲಿ ಕಾಣ್ತಿರೋದು. ನೋಡಿ ವ್ಯೂ ಹೆಂಗಿದೆ, ಫುಲ್ಲು ಟಾಪು. ಇವಾಗ ಟಾಪಿಗೆ ಹತ್ತತಿ, ಆ ಟಾಪಿಗೆ ಹೋಗಿ ಆ ಟಾಪ್ಗೆ ಹೋಗ್ತೀವಿ. ಬನ್ನಿ, ಅಲ್ಲಿಂದ ವ್ಯೂ ಹೆಂಗೆ ಕಾಣುತ್ತೆ ತೋರಿಸ್ತೀನಿ. ಬಾಯ್ ಬಾಯ್. ನೋಡಿ ವ್ಯೂ ತೋರಿಸ್ತೀನಿ, ನೋಡಿ ಹೆಂಗಿದೆ. ಫುಲ್ಲು nature ಕಣ್ರಿ, ಫುಲ್ಲು ಸುತ್ತಮುತ್ತ ಸುತ್ತಮುತ್ತ ಗಿಡ ಮರಗಳು ಇದೆ. ಇನ್ನು ಟಾಪಿಗೆ ಹೋಗ್ಬೇಕು. ನೋಡಿ ಹೆಂಗಿದೆ, ಇನ್ನು ಟಾಪಿಗೆ ಹೋಗ್ಬೇಕು. ಹೆವಿ ಸೈಕ್ ಆಗಿದೆ ಮಾತ್ರ ಹತ್ತೋದಿಕ್ಕೆ, ಆದ್ರೆ ಬಿಡ್ತಿಲ್ಲ. ಇಲ್ಲಿ ಬಂದಿದ್ವಿ, ಫಸ್ಟು ಒಂದು ಗುಡ್ಡಕ್ಕೆ ಹೋಗಿದ್ವಿ, ಅಂದರೆ ಒಂದು ಬೆಟ್ಟಕ್ಕೆ. ಇವಾಗ ಇದು ಎರಡನೇ ಬೆಟ್ಟಕ್ಕೆ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವಾಗಲೇ ಬರ್ತಾ ಇರೋದು. ಕೂತು ಕೂತು ಸಾಕಾಗಿತ್ತು ಎಷ್ಟು ಅಂತ ಬರೀ ಊರಲ್ಲಿ ಮೊಬೈಲ್ ಯೂಸ್ ಮಾಡೋದೇ ಜಾಸ್ತಿ ಆಗ್ಬಿಟ್ಟಿದೆ ಇವಾಗೆಲ್ಲ. ಎಲ್ಲರದು ಅಷ್ಟೇ, ನಂದು ಅಂತಲ್ಲ, ಎಲ್ಲರದು ಬರೀ ಮೊಬೈಲಲ್ಲಿ ಮುಳುಗ್ಬಿಟ್ಟಿದ್ದಾರೆ ಎಲ್ಲ. ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡಿ ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ ಅದಕ್ಕೆ ಏನು ಪ್ರಾಬ್ಲಮ್ ಇರಲ್ಲ, ವಿಡಿಯೋ ಮಾಡಿ. ಬರೀ ಮೊಬೈಲು ಬೇಕಾಬಿಟ್ಟು ಯೂಸ್ ಮಾಡಿ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ಬನ್ನಿ ಇಂಥ ಪ್ಲೇಸಿಗೆ ಬನ್ನಿ. ಬಂದು ಪ್ರಕೃತಿಯಲ್ಲಿ ಸೌಂದರ್ಯನ, ಪ್ರಕೃತಿ ಸೌಂದರ್ಯನ ಎಂಜಾಯ್ ಮಾಡಿ. ಟಾಪಿಗೆ ಬಂದಿದ್ದೀನಿ, ಬರ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೋಡಿ ಹೆಂಗೆ ಬರುತ್ತೆ, ಹೆಂಗಿರುತ್ತೆ ವ್ಯೂ ಅಂತ. ಆಲ್ರೆಡಿ ನನ್ನ ಹಿಂದೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೆಂಗೆ ಕಾಣುತ್ತೆ ತೋರಿಸ್ತೀನಿ. ಬಂದೆ ಟಾಪಿಗೆ ಬಂದೆ, ಟಾಪಿಗೆ ಬಂದ್ಬಿಟ್ಟಿದ್ದೀನಿ ಎಲ್ಲ. ವಾವ್, ಅಲ್ಲಿ ನೋಡ್ರಿ.
ಹೆಂಗಿದೆ ನೋಡ್ರಿ ವ್ಯೂ. ಅಲ್ಲಿ ನೋಡ್ರಿ, ಅಲ್ಲಿ ಟಾಪ್ ಟಾಪ್ ಫುಲ್ ಟಾಪಿಗೆ ಬಂದಿದ್ವಿ.
ಕಂಪ್ಲೀಟ್ ಆತಲ್ಲ.
ಹಾ ನೋಡಿ, ಇವರು ಗಣೇಶ್ ಅಂತ ನಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು, ಚಿಕ್ಕ ವಯಸ್ಸಿಂದ ಫ್ರೆಂಡು.
ದಾರಿ ನಾವು.
ಇವನು ನಮ್ಮ ಹಳೆಮಯ್ಯ Vlogger ಇವನು.
vlogger.
ಎಲ್ಲ ನಾವೆಲ್ಲ ಹಿಂಗೆ ಪ್ಲಾನ್ ಮಾಡ್ತೀವಿ ಎಲ್ಲ. ಇದೆಲ್ಲ ಪ್ಲಾನಿಂಗ್ ಎಲ್ಲ ಅಣ್ಣಂದೆ. ಕರ್ಕೊಂಬಂದಿದ್ವಿ ಫುಲ್ಲು ನೋಡಿ. ಓಕೆ, ನಾವು ಪ್ರಕೃತಿ ಮಡಿಲ್ಲ ಎಂಜಾಯ್ ಮಾಡಬೇಕು. ಬಾಯ್ ಬಾಯ್. ಇವತ್ತಿನ ವಿಡಿಯೋ ಇಷ್ಟೇ. Thank you so much. Bye bye.
ಹತ್ತ ತಂಗಿ.